ಸರ್, ಯಾವ ಮಗಳನ್ನು ತಾಯಿ ವಿರುದ್ಧ ಸಾಕ್ಷಿ ಹೇಳೋದಿಲ್ಲ, ಗೊತ್ತಾಯ್ತಲ್ಲ? ಯಾವ ಮಗಳನ್ನು ತಾಯಿ ವಿರುದ್ಧ ಸಾಕ್ಷಿ ಹೇಳೋದಿಲ್ಲ.
Please, my lord.
ತಂದೆ ಸತ್ತಾಗಿದೆ, ತಾಯಿಗಿನೂ ಕಳ್ಕೊಳ್ಳಕ್ ಯಾರು ತಯಾರಾಗಿರಲ್ಲ, ಆ ಪ್ರಶ್ನೆ ಉದ್ಭವ ಆಗಲ್ಲ. ಮುಂದಿನ ನೋಡೋಣ, ಫ್ಯಾಕ್ಟ್ ರಿಮೈನ್ಸ್ ಅಷ್ಟೇನೇನೆ.
ಆಗ್ಬೋದು.
ಹೋಟೆಲ್ ಬಂದ್ಬಿಟ್ಟು ನಮ್ಮಮ್ಮ ಆದರ್ಗಿತಿ, ನಮ್ಮಪ್ಪಂಗ್ ಬೆಂಕಿ ಹಚ್ಚಿದ್ಲು, ಅವ್ನು ಓಡೋದ, ಅದಕ್ಕೆ ಅವ್ರ ಮಿಂಡ ಬಂದ್ಬಿಟ್ಟು ತಲೆ ಮೇಲೆ ಕಲ್ಲೆತ್ತಾಕ್ತಂತ ಸಾಕ್ಷಿ ಹೇಳ್ತಾರ? ಅವೆಲ್ಲ ಹೇಳಕ್ಕಾಗಲ್ಲ.
ಪೊಸಿಷನ್ ನೋಡ್ತೀನಿ.
ಅದಕ್ಕೆ ಅವಳು ಹಾಸ್ಟೈಲ್ ಆಗಿದ್ದಾಳೆ, ಹೇಳ್ತಾಳೆ. ಅವ್ರ ತಂದೆ ಅಲ್ಲಿಂದ ಅವಳಿಗೆ ಏನ್ ಬೇಕು ಅದನ್ನ ಆಶೀರ್ವಾದ. ರೀಸನ್ ಬೇಕಲ್ಲ sir.
Even the other material witness also say there is
Please answer this question. Other material witnesses will come to it later.
Since the day of marriage, there was a quarrel between the husband and wife.
ಮಕ್ಳೇನ್ ಸುಮ್ ಸುಮ್ನೆ ಆಗೋಗ್ಬಿಡ್ತಾ? ಮೊದಲನೇ ದಿನದಿಂದಲೇ ನಿಮ್ಗೆ ಎಕ್ಕುಟ್ಟೋಗಿತ್ತು ಅಂದ್ರೆ ಮಕ್ಳೇನ್ ಸುಮ್ ಸುಮ್ನೆ ಆಗ್ಬಿಡ್ತಾ? ಇಲ್ಲ ಪಕ್ಕದ ಮನೆ ಒಂದೇನಾ ಮಗು? ಉತ್ತರ ಕೊಡಿ ಈಗ.
This is a statement of the other witnesses, my lord.
Sir, please tell me. ಬಿಡ್ಬೇಕು ಅವೆಲ್ಲ ಮಾತು ಚೆನ್ನಾಗಿರಲ್ಲ, ಗೊತ್ತಾಯ್ತಲ್ಲ? We should not discuss any of those things that in the open court too much. ಹೀಗಿದೆ ಸರ್ಕಮ್ಸ್ಟಾನ್ಸಸ್, ಪ್ರಾಸಿಕ್ಯೂಷನ್ ಕೇಸ್ ಹೀಗಿದೆ, ಅಷ್ಟನ್ನು ಡಿಸ್ಕಸ್ ಮಾಡಿ ಬಿಡ್ಬೇಕು ನಾವು.
Please.
We are not supposed to have our views in the matter. What is there in record ಅಷ್ಟು ಹೇಳ್ಬಿಟ್ಟು ಬಿಡಬೇಕು.
Please.
I may have so many views that should not come in the way of rendering the justice. We go by what the material available on record. Morally, you may be right, I may be right, but that is not we are required to do. Indian courts are courts of law. We dispose of the case in accordance with law, not as per the moral conscience, nor there is any common law like England. You understand that?
Please.
ಮತ್ ಬಿಡಿ.
Lord.
Read deposition.
Please, my lord.
ಸಾಕ್ಷಿ 17 ವರ್ಷ ವಿದ್ಯಾರ್ಥಿಯಾಗಿದ್ದು ಬಾಲಸಾಕ್ಷಿಯಾಗಿದ್ದು. ಅದಾದ್ಮೇಲೆ ಸ್ವಾಮಿ ಮುಖ್ಯ ವಿಚಾರಣೆ. ನನ್ನ ತಾಯಿ ಹೆಸರು ಅನ್ನಪೂರ್ಣ, ತಂದೆ ಹೆಸರು ನಾರಾಯಣಜಿ. ನನ್ನ ತಂದೆ ತಾಯಿಗೆ ಮೂರು ಜನ ಮಕ್ಕಳಿದ್ದು ನನ್ನನ್ನು ಹೊರತುಪಡಿಸಿ ಚಂದನ್, ಚಿನ್ಮಯ್. ಪ್ರಸ್ತುತ ನನ್ನ ತಂದೆ 3 ವರ್ಷದ ಹಿಂದೆ ತೀರಿಕೊಂಡಿದ್ದು. ನನ್ನ ಜೀವಿತಾವಧಿಯಲ್ಲಿ ಬಡ್ಡಿಹಳ್ಳಿ ನನ್ನ ಸ್ವಂತ ತಂದೆ ತಾಯಿ ಮೂರು ಜನ ವಾಸವಾಗಿದ್ದರು. ನನ್ನ ತಂದೆ ಜೀವಿತ ಅವಧಿಯಲ್ಲಿ ಕಿಂಗ್ ಫಿಶರ್ ಕಂಪನಿ ಎಲೆಕ್ಟ್ರಿಕಲ್ ಸೂಪರ್ವೈಸರ್ ಆಗಿ ಕೆಲಸ ಮಾಡುತ್ತಿದ್ದರು. ಕೆಲಸಕ್ಕೆ ಬೆಳಗ್ಗೆ 8 ಗಂಟೆಗೆ ಹೋಗಿ ಸಂಜೆ 6 ಗಂಟೆಗೆ ಬರ್ತಿದ್ದರು. ಕೆಲವೊಮ್ಮೆ ತಡವಾಗಿ ಬರ್ತಿದ್ದರು. ನಾವು ವಾಸವಿದ್ದ ಮನೆಯ ಸುತ್ತಮುತ್ತಲು ಮನೆಗಳಿವೆ. ನೆಕ್ಸ್ಟ್, ನನಗೆ ಚಾಸ 2 ಮತ್ತು 3 ಗೊತ್ತಿಲ್ಲ. ನಮ್ಮ ತಂದೆ ಜೀವಿತಾವಧಿಯಲ್ಲಿ ನಮ್ಮ ಮನೆಯಲ್ಲಿ ಯಾವಾಗಲೂ ಜಗಳ ನಡೆಯುತ್ತಿತ್ತು. ನನ್ನ ತಂದೆ ತಾಯಿ ಯಾವ ವಿಚಾರಕ್ಕೆ ಗಲಾಟೆ ಮಾಡಿಕೊಳ್ಳುವುದು ನನಗೆ ಗೊತ್ತಿಲ್ಲ. ನನ್ನ ತಂದೆ ಕುಡಿದು ಬಂದು ನನ್ನ ತಾಯಿ ಜೊತೆ ನನ್ನ ಜೊತೆ ಗಲಾಟೆ ಮಾಡುತ್ತಿದ್ದು. ನಮ್ಮ ತಂದೆ ಪೆಟ್ರೋಲ್ ಮತ್ತು ಸೀಮೆಎಣ್ಣೆ ಹಾಕಿಕೊಂಡು ಬೆಂಕಿ ಹಚ್ಚಿಕೊಂಡರು. ಆಗ ನಾನು ಅಮ್ಮ ನೀರು ತರಲು ಆಚೆಗೆ ಬಂದಿದ್ದ ಸಮಯದಲ್ಲಿ ನನಗೂ ಸಹ ಕೈಗೆ ಗಾಯವಾಯಿತು. ಸಮಯದಲ್ಲಿ ನನ್ನ ತಂದೆ ಹೊರಗಡೆ ಬಂದು ಚರಂಡಿಯ ಒಳಗೆ ಬಿದ್ದರು. ಚರಂಡಿಯಲ್ಲಿ ಬಿದ್ದು ಸತ್ತರು. ತದನಂತರ ಅಕ್ಕಪಕ್ಕದವರು ಪೊಲೀಸರು ವಿಷಯ ತಿಳಿಸಿ ಪೊಲೀಸ್ ಸ್ಥಳಕ್ಕೆ ಬಂದರು. ಅಕ್ಕಪಕ್ಕದವರನ್ನು ವಿಚಾರಿಸಿ ತದನಂತರ ತಂದೆ ಮೃತದೇಹವನ್ನು ಆಂಬುಲೆನ್ಸ್ ಆಸ್ಪತ್ರೆಗೆ ಸಾಗಿಸಿದರು. ಸತ್ತ ನಂತರ ದೊಡ್ಡಪ್ಪ ಚಾಸ 1, ವರದರಾಜು, ಜ್ಯೋತಿ ಬಂದರು.
ತಂದೆಯವರು ಬೆಂಕಿ ಹಂಚಿದ ಸಮಯದಲ್ಲಿ ಪ್ಯಾಂಟ್ ಮತ್ತು ಶರ್ಟ್ ಮೈ ಮೇಲೆ ಇತ್ತು, ಸುಟ್ಟು ಹೋಗಿತ್ತು. ನಾನು ಅಮ್ಮ ಮನೆಯಿಂದ ಹೊರಗಡೆ ಓಡಿ ಬರುವಾಗ ಅದರ ಬೆಂಕಿ ನನಗೆ ತಾಗಿ ನನಗೆ ಗಾಯವಾಯಿತು. ಘಟನೆ ನಡೆದ ದಿನ ನನ್ನ ತಾಯಿ ನಮ್ಮ ತಂದೆಯನ್ನು ಊಟ ಮಾಡಲು ಎಬ್ಬಿಸಿದರು. ಆಗ ನಮ್ಮ ತಂದೆ ನನ್ನ ತಾಯಿಯ ವಿರುದ್ಧ ಗಲಾಟೆ ಮಾಡಿದರು. ಆ ಸಮಯದಲ್ಲಿ ನಮ್ಮ ತಾಯಿ ಹೊರಗಡೆ ಇದ್ದರು. ನಾನು ದೇವರ ಮನೆಯಲ್ಲಿ ಇದ್ದೆ. ಇದ್ದಕ್ಕಿದ್ದಂತೆ ಬೆಂಕಿ ಒಳಗೆ ಹೊಗೆ ಬರಲು ಪ್ರಾರಂಭಿಸಿತು. ನೋಡಿದಾಗ ನನ್ನ ತಂದೆ ಬೆಂಕಿ ಹಚ್ಚಿಕೊಂಡಿದ್ದರು. ನನ್ನ ತಂದೆಯೇ ಬೆಂಕಿಯನ್ನು ಹಚ್ಚಿಕೊಂಡರು. ಆಗ ಸಮಯ ಮಧ್ಯಾಹ್ನ
ಹಂಗೆ ಇವ್ರು ದೇವ್ರ ಮನೇಲಿದ್ರೆ ಏನು ಎಕ್ಸ್ರೇ ಕಣ್ಣೆ, CCTV ಕ್ಯಾಮ್ರಾನೇ? ವಕೀಲ್ರೆ, ಹೆಂಗೆ ಅಂತ ಕೇಳ್ತಾ ಇದ್ದೀನಿ. ನೀವು ದೇವ್ರ ಮನೇಲಿದ್ರಿ, ಹೊಗೆ ಬಂತು, ಕೂಗಾಟ ಕಿರ್ಚಾಟ ಕೇಳ್ತು. ಮುಂದೆ.
ಬೆಂಕಿ ಆಗ ಸಮಯ ಮಧ್ಯಾಹ್ನ 12 ಗಂಟೆ ಆಯಿತು. ಬೆಂಕಿಯ ಪರಿಣಾಮ ಸೋಫಾ ಸುಟ್ಟಿತ್ತು. ನಮ್ಮ ಮನೆಯ ತುಂಬಾ ಹೊಗೆ ತುಂಬಿತ್ತು. ಸಾಕ್ಷಿ ಫೋಟೋವನ್ನು ನೋಡಿ ಗುರುತಿಸಿ ಸದರಿ ಫೋಟೋ ನಮ್ಮ ಮನೆ ಎಂದು ಫೋಟೋದಲ್ಲಿ ಕಾಣುವ ವಸ್ತುಗಳನ್ನು ಸಹ ಗುರುತಿಸಿದಳು. ಸದರಿ ಫೋಟೋ EP3 ಎಂದು ಗುರುತಿಸಿದಳು. ಸಾಕ್ಷಿ ಆರೋಪಿಯನ್ನು ನೋಡಿ ನನ್ನ ತಾಯಿ ಎಂದು ಗುರುತಿಸಿ ಸಾಕ್ಷಿ ಎರಡನೇ ಆರೋಪಿಯನ್ನು ನೋಡಿ ಗುರುತಿಸಿರುವುದಿಲ್ಲ. ಈ ಕುರಿತು ಪೊಲೀಸರನ್ನು ವಿಚಾರಣೆ ಮಾಡಿರ್ತಾರೆ. ಈ ಹಂತದಲ್ಲಿ <clears throat> hostile ಆಗಿದೆ. ಕಂಟಿನ್ಯೂ. ನನ್ನ ತಂದೆ ಬೆಳಿಗ್ಗೆ 8 ಗಂಟೆ ಕೆಲಸಕ್ಕೆ
ಮತ್ತೆ ಯಾಕೆ ಓದ್ತೀರಿ ಹಾಸ್ಟೆಲ್ನೆಲ್ಲ? Who is Ramakrishna? ದೊಡ್ಡಪ್ಪನೋ ಚಿಕ್ಕಪ್ಪನೋ? ಡಿಸೀಸ್ಡ್ಗೆ ಏನಾಗಬೇಕು ಇವ್ರೆ?
Ramakrishna is a neighbor, my lord. Ramakrishna, accused number 2 is a neighbor. The allegation in the complaint is that the deceased wife, that is accused number 1 had a illicit relationship with the accused number 2, my lord.
That is the wife.
That is the complaint, my lord. My lord, the brother of the deceased, my lord, only one eyewitness already it is since 3.
ಇನ್ನು ಮೆಟೀರಿಯಲ್ witness ಆಗ್ಲಿ ಬಿಡಿ, ಬರ್ಕೊಳ್ಳಿ. Yes, you want to argue, you can argue, no problem. ಸ್ವಲ್ಪ ಸುಮ್ಮನಿರಿ, ಅವ್ರು ಏನ್ ಕೇಳ್ತಾರೆ, choice is his petition. ತಾವಿರಿ, ನಿಮ್ಗೆ ಕೇಳ್ಬೇಕಾದಾಗ ಬಂದು ಕೇಳ್ತೀನಿ. ಅವ್ರೇನಾರು ಹೇಳೋದಿದ್ರೆ ನೋಡೋಣ. ಮೆಟೀರಿಯಲ್ ವಿಟ್ನೆಸ್ ಆಗೋ ತನಕ ಕಾಯೋಣ ಅಂದ್ರೆ ಕಾಯೋಣ. ಯಾರೋ ಒಬ್ರು ಕೊಟ್ಟಿರೋದನ್ನ ಹೇಳ್ಬಿಟ್ಟು ನನಗೇನು ಕಾಣೆ ಕೇಳಿ ಅಂತ ಹೇಳಿದ್ರೆ, ದೇವ್ರ ಮನೇಲಿ ಇದ್ದವ್ರನ್ನೆಲ್ಲ ಕೇಳ್ಬಿಟ್ಟು.
My lord, the allegation in the complaint against the accused number 2 that after the it is burnt, when the deceased has come out of the home, he has thrown the stone to the head of the deceased, my lord. That is the only allegation in the complaint, my lord.
I am aware of it. ಅದಕ್ಕೆ ಅವಳೇನ್ ಹೇಳ್ತಾಳೆ ಅಂದ್ರೆ, ಚರಂಡಿಗೆ ಬಿದ್ದೋಗ್ಬಿಟ್ಲು ಅಂತ, ಬಿದ್ದೋಗ್ಬಿಟ್ಟ ನಮ್ಮಪ್ಪ, ಅಲ್ಲಿ ಸತ್ತೋಗ್ಬಿಟ್ಟ ಅಂತ.
The Charandi, he has thrown the stone to the head of the deceased, my lord.
No, that's what the question is. That is contrary. ಅದಕ್ಕೋಸ್ಕರ ಹಾಸ್ಟೈಲ್ ಮಾಡಿದ್ದಾರೆ ಆ ಪೋರ್ಷನ್ ನ. ಸಜೆಷನ್ ಮಾಡಿದರೆ the witness turned hostile.
My lord, apart from that, the other material witnesses also, the hearsay witnesses, my lord, they also not supported the prosecution case.
ನೀವು ಹಾಕಿರೋದನ್ನು ಒಂದನ್ನು ಓದಿದೆ ನಾನು.
Please,
ಇನ್ಯಾವ್ದಾದ್ರು ಡಿಪೋಸಿಷನ್ ಇದ್ರೆ ಕೊಡಿ. Copy of the deposition file taken on record. Relist this matter on 20th.
please, my lord.
Deposition of the prosecution witnesses filed. ಏನ್ರಿ ಎಲ್ಲಾರು ಹಾಸ್ಟೈಲ್ ಆಗಿದೆ, ನೀವೇನ್ ಮಾಡ್ತೀರಿ ಅವ್ನ ಇಟ್ಕೊಂಡು?
ನೋಡಿ, ಅದನ್ನ ಕಾಪಿ ಇಸ್ಕೊಂಡು ನೋಡಿ.
ನೋಡ್ತೀನಿ.
ಗೊತ್ತಾಯ್ತಲ್ಲ?
ಈ ಕೊಟ್ಟಿದ್ದಾರೆ.
ನಿಮ್ಮವ್ರು ಯಾರು ಹೇಳಲ್ಲ.
ನೋಡ್ತೀನಿ my lord. Will search.
ಇನ್ನು ನಾವೇ ಊಹಿಸ್ಕೊಂಡ್ ಮಾಡ್ಬೇಕಾ?
ಇಲ್ಲ, ನೋಡ್ತೀನಿ my lord.
Bhavan Chandra ಅವರೇ.
Yes, 499, 420 IPC.
2018 CC.
ಅಲ್ಲಿ ಕಾಗ್ನಿ ಇದಾಗಿಲ್ಲ, ಚಾರ್ಜ್ ಆಗಿಲ್ಲ. ಮತ್ತೆ ನನ್ನ ಹೆಸರು FIR ಇಲ್ಲ, ಅವ್ರು ಕಂಪ್ಲೇಂಟ್ ಕೊಟ್ಟದ್ದು ಬೇರೆ.
FIR ಹೆಸರು ಇದ್ರೆ ಚಾರ್ಜ್ ಶೀಟ್ ಅಲ್ಲಿ ಬರಬಾರ್ದು ಅಂತಿಲ್ಲ.
ಅವ್ರನ್ನ ಡ್ರಾಪ್ ಮಾಡಿದ್ದಾರೆ, ರಿಯಲ್ ಅಕ್ಯೂಸ್ಡ್ ಡ್ರಾಪ್ ಮಾಡಿ ನನ್ನನ್ನು ಅವರ
ಯಾರಿಗ್ ಗೊತ್ತು? You are found to be the real accused.
ಇಲ್ಲ.
ಬೆಸ್ಕಾಮ್ ಇಂದ ಯಾರು ಪರ್ಮಿಷನ್ ಕೊಟ್ಟರು ನಿಮ್ಗೆ ಬಿಲ್ ಕಲೆಕ್ಟ್ ಮಾಡಕ್ಕೆ?
ಯಾಕೆ your lordship kindly see, complaint ಅಲ್ಲಿ ಮೂರ್ ಜನ ಹೆಸರನ್ನ ಹೇಳ್ತಾರೆ, ನನ್ನ ಹೆಸರನ್ನು ಎಲ್ಲಿ ಹೇಳಿಲ್ಲ.
ಕಂಪ್ಲೇಂಟ್ ಬೇಡ ಸರ್, ಇನ್ವೆಸ್ಟಿಗೇಷನ್.
ನಾನು ಇನ್ವೆಸ್ಟಿಗೇಷನ್ ಅವರು ಎಟ್ ಇನ್ಸ್ಟೆನ್ಸ್ ಅಕ್ಯೂಸ್ಡ್ ಯಾರು ರಿಯಲ್ ಅಕ್ಯೂಸ್ಡ್ ಅವರನ್ನು ಡ್ರಾಪ್ ಅಲ್ಲ, ಯಾಕೆ ನನಗೆ ಈಗ ಕೋವಿಡ್ ಅಂತ ಆದ್ಬಿಟ್ಟು.
6 ವರ್ಷ ಆದ್ಮೇಲೆ ಯಾಕೆ ಬರ್ತಾ ಇದೀರಾ ಇಲ್ಲಿ? ನಿಮ್ಮ ಹತ್ರ ಬಂದಿದ್ ಲೇಟ್ ಆಯ್ತು.
ಹೌದು, ಹಾಗೆ.
ಎಸ್, ಒಂದೆರಡು ವಾರ ಬಿಟ್ಟು ತಗೊಳ್ಳುವ.
ಅಲ್ಲ, ಯಾಕೆ ಅಲ್ಲಿ ಚಾರ್ಜ್ ಫ್ರೇಮ್ ಮಾಡಿ
ಏನ್ ಮಾಡಕ್ ಪರವಾಗಿಲ್ಲ, ಕೇಸ್ ಏನಿಲ್ಲ.
ಅಲ್ಲ, ಮೊನ್ನೆ ಸಹ ಬಂದು ಇವತ್ತು.
ಎಷ್ಟು ಕಲೆಕ್ಟ್ ಮಾಡಿದ್ರಿ?
ಇಲ್ಲ, ನಾನು ಕಲೆಕ್ಟ್ ಮಾಡಿಲ್ಲ.
ಎಸ್, ನೋಡೋಣ. ಲಿಸ್ಟ್ ಆನ್ 10th, ಒಂದು ವಾರ ಅಷ್ಟೇ.
Bail matter, I need tomorrow, my 439.
ಯಾವ್ದು? 439? Shashi Poojary.
ಹೌದು ಸರ್.
ಜೈಲ್ ಸುಪಾರಿ.
ಹೌದು.
S.
Day after tomorrow, Friday ಬೇಡ, ಸೀನಿಯರ್ ಇರಲ್ಲ.
Day after. ಯಾಕೆ?
ಸಂದೇಶ್ ಇಲ್ಲ ಸ್ವಾಮಿ, ಅವರು ಸಂದೇಶ್ ಅವರು ಧಾರವಾಡದಲ್ಲಿ ಇದ್ದಾರೆ ಸ್ವಾಮಿ, ಅದಕ್ಕೆ.
ಒಳ್ಳೆ ದಿನ ಅಲ್ವಾ?
ಇಲ್ಲ ಮಂಡೇ ಅಥವಾ ನಾಳೆ.
ಆಯ್ತು, ನೆಕ್ಸ್ಟ್ ಟ್ಯೂಸ್ಡೇ.
ಆಯ್ತು, ಫ್ರೆಶ್ ಲಿಸ್ಟ್.
ಅದೇ ಜೈಲಲ್ಲಿ ಸುಪಾರಿ
ಹೌದು ಸ್ವಾಮಿ, ಹೌದು. ಕೋ ಅಕ್ಯೂಸ್ಗೆಲ್ಲ ಬೇಲ್ ಆಗಿದೆ.
ನೇಮ್ ಪೂಜಾರಿ, ಜೈಲಲ್ಲಿ ಸುಪಾರಿ.
ಕೋ ಅಕ್ಯೂಸ್ಗೆಲ್ಲ ಬೇಲ್ ಆಗಿದೆ.
All right, yes.
Fresh list madam.
ಇರೋದೇ ಫ್ರೆಶ್ ಬೇಲ್ ಅಲ್ವಾ ಸರ್, ಫ್ರೆಶ್ ಅಲ್ಲೇ ಬಂದು. ಎಸ್.